ಆ ನಮ್ಮ ಹುಡುಗಿ.
ಇಲ್ಲೊಂದು ಕೋತಿ.
Cheese cheese.
Madam, ಸ್ವಲ್ಪ ನಿಮ್ಮದು ಮುಖ ತೋರಿಸ್ತೀರಾ?
Hello guys, welcome back to my YouTube channel. And yes, ನಿನ್ನೆ ನಮ್ಮ ಭಾವನ ಊರಿಗೆ ಬಂದಿದ್ವಿ. ಇಲ್ಲೊಂದು ಫಂಕ್ಷನ್ ಮದುವೆ ಇತ್ತು, ಸೊ ಅದಕ್ಕೆ ಬಂದಿದ್ವಿ. ಆ್ಯಂಡ್ ಇವತ್ತು ಫ್ರೀ ಆಗಿದ್ವಲ್ಲ, ಸೊ ಇಲ್ಲೇ ಹತ್ತಿರದಲ್ಲಿ ಇವ್ರ ಕನಕಪುರ ಆ್ಯಂಡ್ ಇವ್ರದ್ದು ಹತ್ತಿರದಲ್ಲೇ ಸಂಗಮ ಇರೋದ್ರಿಂದ ಒನ್ ಡೇ ಅಲ್ಲಿ ಸ್ಪೆಂಡ್ ಮಾಡೋಣ, ನೀರಲ್ಲೆಲ್ಲ ಹಾಟ್ ಆಟ ಆಡ್ಕೊಂಡು ಬರೋಣ, ಮನೇಲೇ ಇದ್ವಲ್ಲ ಬೋರ್ ಆಗ್ತಿತ್ತು ಅಂತ ಇವತ್ತು ಬಂದಿದ್ದೀನಿ. ಆ್ಯಂಡ್ ಇವತ್ತಿನ ವೀಡಿಯೋ ನಾನು ಸಂಗಮದಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಆಲ್ಸೋ ಇಲ್ಲಿ ನಾವೇ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಸ್ವಲ್ಪ ನೀರಲ್ಲೆಲ್ಲ ಆಟ ಆಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಆ್ಯಂಡ್ ನೀರು ತುಂಬ ಕಡಿಮೆ ಇದೆ, ನೀರೇನು ತುಂಬ ಜಾಸ್ತಿ ಇಲ್ಲ. ಆ್ಯಂಡ್ ಕೋತಿಗಳು ಮಾತ್ರ ಜಾಸ್ತಿ ಇದೆ. ಪ್ಲೇಸಸ್ ನೋಡಿ ಹೀಗಿದೆ. ಇದೆಲ್ಲ ಕಾರ್ ಪಾರ್ಕಿಂಗಿಗೆ.
ಇಲ್ಲೂ ಮಾಡ್ತಾರಂತ, ಯಾರು ಮಾಡೇ ಇಲ್ಲ.
ಕೆರೆ ಜಾಸ್ತಿ ಏನು ನೀರಿಲ್ಲ. ನೋಡ್ತಾ
ಅಲ್ಲೊಳೆ ತುದಿ ನೋವು ಕುಂತದ ಅದು.
ಇಲ್ಲೊಂದು ಕೋತಿ. ಆ್ಯಂಡ್ ಆ್ಯಂಡ್ ನಾವಿಲ್ಲಿ ಆಗಲೇ ಹೇಳದ್ನಲ್ಲ ಅಡುಗೆನೂ ಇಲ್ಲೇ ಮಾಡ್ಕೊಳ್ತೀವಿ ಅಂತ, ಅದಕ್ಕೆ ಪಾತ್ರೆಗಳು ಎಲ್ಲ ತೊಗೊಂಡು ಬಂದ್ಬಿಟ್ಟಿದ್ದೀವಿ. ಏನು ತಿಂತಾ ಇದ್ದಿದ್ದಿಲ್ಲ?
ಚೀಸ್ ಚೀಸ್ ಚುರುಮುರಿ ಚುರುಮುರಿ ವಿತ್ ಸೌತೆಕಾಯಿ.
ಯಾವ ಇವು ಇವೆಲ್ಲ?
ನೋಡಿ ಗೈಸ್, ನಮ್ಮ ಭಾವ ಕಲ್ಲನೆ ಬಾಹುಬಲಿ ರೇಂಜಿಗೆ ತೊಗೊಂಬರ್ತಾ ಇದ್ದಾರೆ. ನಾವೆಲ್ಲ ಇಲ್ಲೇ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಿದ್ವಿ. ಬಟ್ ಅಲ್ಲೇ ಇರೋ ಫಾರೆಸ್ಟ್ ಗಾರ್ಡ್ ಬಂದುಬಿಟ್ಟು ಇಲ್ಲೆಲ್ಲ ಮಾಡೋಂಗಿಲ್ಲ ಅಂತ ಹೇಳಿದ್ರು. Because ಎಲೆ ಎಲ್ಲ ಒಣಗಿ ಬಿದ್ದು ಹೋಗಿರುತ್ತಲ್ಲ, ಸೊ ನಾವು ಬೆಂಕಿ ಎಲ್ಲ ಹಚ್ಚಿ ಲಾಸ್ಟಲ್ಲಿ ನಾವು ಹೋಗ್ಬಿಡ್ತೀವಿ. ಬಟ್ ಬೆಂಕಿ ಇನ್ನೂ ಇರುತ್ತಲ್ಲ, ಸೊ ಅದರಿಂದ ಎಲೆ ಹಚ್ಕೊಂಡು ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ. ಆ್ಯಂಡ್ ಒಬ್ರನ್ನ ನೋಡ್ಕೊಂಡು ಇನ್ನೊಬ್ರು ಹಂಗೆ ಮಾಡ್ತಾನೆ ಇರ್ತಾರೆ. ಸೊ ಅದಕ್ಕೆ ಅವ್ರು ಇಲ್ಲಿ ಬೇಡ, ಇದಕ್ಕೆ ಆಲ್ಟರ್ನೇಟಿವ್ ಪ್ಲೇಸ್ ನಾನೇ ತೋರಿಸ್ತೀನಿ, ಇಲ್ಲಿ ಮಾಡಬೇಡಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾವಲ್ಲೇ ಹೋಗಿ ಮಾಡೋಣ ಅಂತ ಹೋಗ್ತಾ ಇದ್ದೀವಿ.
ಸೊ ಇದು ಇವಾಗ ನಾವು ಬಂದಿರೋ ಪ್ಲೇಸು. ಇಲ್ಲಿ ಆಲ್ರೆಡಿ ತುಂಬ ಜನ ಅಡುಗೆ ಮಾಡಿಬಿಟ್ಟಿದ್ದಾರೆ ಆ್ಯಂಡ್ ಅವರು ಒಲೆ ಕೂಡ ಹಾಕಿದ್ರಲ್ವ, ಸೊ ನಮಗೆ ಕಲ್ಲೆಲ್ಲ ಹುಡ್ಕೋ ಅವಶ್ಯಕತೆ ಇಲ್ಲ ಆ್ಯಂಡ್ ನಾವು ಅದರಲ್ಲೇ ಕಂಟಿನ್ಯೂ ಮಾಡೋಣ ಅಂತ ಮಾಡ್ತಿದ್ದೀವಿ. ಹಾಗೆ ನಮ್ಮಮ್ಮನೂ ಹಾಗೂ ನಮ್ಮಕ್ಕ ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು.
ಮೇಡಮ್, ಸ್ವಲ್ಪ ನಿಮ್ಮದು ಮುಖ ತೋರಿಸ್ತೀರಾ?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಓ, ನನ್ನ ಹೆಂಡ್ರು.
ಆಗಲೇ ಹೇಳ್ದಂಗೆ ಇಲ್ಲಿ ಆಲ್ರೆಡಿ ಒಲೆ ರೆಡಿ ಇತ್ತು, ಅದಕ್ಕೆ ಜಸ್ಟ್ ನಾವು ಬೆಂಕಿ ಹಾಕಬೇಕಷ್ಟೆ. ಸೊ ಅದಕ್ಕೆ ನಮ್ಮ ಭಾವನ ಫ್ರೆಂಡ್ಸ್ ಅಲ್ಲೇ ಸೌದೆ ಎಲ್ಲ ತೊಗೊಂಡು ಬಂದು ಒಲೆ ಎಲ್ಲ ಹಚ್ಚಕ್ಕೆ ರೆಡಿ ಮಾಡಿದ್ರು. ಆ್ಯಂಡ್ ಈ ಕಡೆ ನಮ್ಮ ಭಾವ ರೈಸು ಕೂಡ ಎಲ್ಲ ರೆಡಿ ಮಾಡ್ಕೊಳ್ತಿದ್ದಾರೆ. ಆ್ಯಂಡ್ ಅಷ್ಟರಲ್ಲಿ ನಾನು ನನ್ನ ಹಸ್ಬೆಂಡು ಹಾಗೂ ನಮ್ಮದೆಲ್ಲ ನಾವು ಚಿಕನ್ ತೊಳ್ಕೊಂಡು ಬರೋಣ ಅಂತ ಹೋದ್ವಿ. ಆ್ಯಂಡ್ ಇಲ್ಲಿ ನೋಡಿ ನನ್ನ ಹಸ್ಬೆಂಡ್ ಚಿಕನ್ ಎಲ್ಲ ತೊಳಿತಾ ಇದ್ರು ಆ್ಯಂಡ್ ನಮ್ಮದೆಲ್ಲ ಅವನಿಗೆ ಹೆಲ್ಪ್ ಮಾಡ್ತಾಯಿದ್ದ. ಇದು ಫ್ರೆಶ್ ನೀರು ಆ್ಯಕ್ಚುಲಿ, ಇದು ಸಂಗಮ ಆಗಿರೋದ್ರಿಂದ ಇದು ಹರಿಯೋ ಅಂಥ ನೀರು ಆ್ಯಂಡ್ ನೀರು ತುಂಬಾ ಫ್ರೆಶ್ ಆಗಿತ್ತು. ಇವತ್ತು ನಾನು ಚಿಕನ್ ಗ್ರೇವಿ ಮಾಡ್ತಾಯಿದ್ದೀನಿ ಆ್ಯಂಡ್ ಇದು ನನ್ನ ಫೇವ್ರೆಟ್ ರೆಸಿಪಿ. ನನಗೆ ಮಿನಿಮಲ್ ಅಡುಗೆ ಬರೋದು, ಅದರಲ್ಲಿ ಈ ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ ಆ್ಯಂಡ್ ಎಲ್ಲರೂ ತುಂಬ ಇಷ್ಟಪಟ್ಟು ಆ್ಯಂಡ್ ಕಾ ತುಂಬಾ ಕಾಂಪ್ಲಿಮೆಂಟ್ಸ್ ಮಾಡ್ತಾರೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ಈ ಚಿಕನ್ ಕರಿ ಮಾಡೋದಕ್ಕೆ ಫಸ್ಟು ನಾನು ಚಿಕನ್ನ ಮ್ಯಾರಿನೇಟ್ ಮಾಡ್ಕೊಳ್ತೀನಿ. ಸೊ ಮ್ಯಾರಿನೇಟ್ ಮಾಡ್ಕೊಳ್ಳೋದಕ್ಕೆ ಫಸ್ಟು ಚಿಕನ್ಗೆ ಅರಿಶಿನ ಪುಡಿ, ಸ್ವಲ್ಪ ಉಪ್ಪು ಆ್ಯಂಡ್ ಚಿಲ್ಲಿ ಪೌಡರು ಮತ್ತು ಧನಿಯಾ ಪೌಡರ್ನ ಹಾಕ್ಕೊಂಡು ಕಲಿಸ್ಕೊಳ್ತಿದ್ದೀನಿ. ಮ ಇದಕ್ಕೆ ಮೊಸರು ಹಾಕ್ಕೊಂಡು ಕಲಿಸ್ಕೋಬೇಕು, ಬಟ್ ನಾನು ಮೊಸರು ತೊಗೊಂಡು ಹೋಗಿರಲಿಲ್ಲ. ಸೊ ನಾನು ಹಾಗೆ ಕಲಸಿ ಇಟ್ಕೊಳ್ತಾ ಇದ್ದೀನಿ. ಆ್ಯಂಡ್ ನಮ್ಮದಿಲ್ಲ ಅಂತೂ ಈ ಲೆಗ್ ಪೀಸ್ನ ಇಟ್ಕೊಂಡಿದ್ದು ನನಗೆ ನನಗೆ ಅಂತ ನಮ್ಮ ಕಲ್ಸ್ಕ ಕಲ್ಸೋಕ್ಕೂ ಕೊಡ್ತಿರಲಿಲ್ಲ. ಅವ್ನು ನಾನೇ ಇದನ್ನು ಮಾಡ್ತೀನಿ ನಾನೇ ಮಾಡ್ತೀನಿ ಇದು ನನಗೆ ಬೇಕು ಅಂತ ಅವನೇ ಎತ್ತಿ ಎತ್ತಿ ಇಟ್ಕೊತಾ ಇದ್ದ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಇಷ್ಟು ಹಾಕಿ ಕಲಿಸ್ಕೊಂಡ್ಮೇಲೆ ನಾನು ಮನೇಲಿದ್ದಾಗ ಆಲ್ಮೋಸ್ಟ್ ಒಂದು ಟೂ ಟು ತ್ರೀ ಇಯರ್ಸ್ ನೆನೆಯಕ್ಕೆ ಬಿಡ್ತೀನಿ. ಬಟ್ ಇಲ್ಲಿ ನಮ್ಗೆ ಅಷ್ಟು ಟೈಮ್ ಇಲ್ದಿರೋದ್ರಿಂದ ನಾನೊಂದು ಹಾಫ್ ಆನ್ ಅವರ್ ಅಷ್ಟೇ ಇಟ್ಟಿದ್ದೆ, ನೆನೆ ಹಾಕಿದ್ವಿ. ನಮ್ಮದಿಲ್ಲ ಅಂತೂ ನಾನು ಟೇಸ್ಟ್ ನೋಡ್ತೀನಿ ಟೇಸ್ಟ್ ನೋಡ್ತೀನಿ ಉಪ್ಪು ಖಾರ ಹೇಗಿದೆ ಅಂತ ಅಲ್ಲೇ ಟೇಸ್ಟ್ ಮಾಡಿ ನೋಡ್ತಾ ಇದ್ದ. ಆಲ್ಮೋಸ್ಟ್ ಈ ಪ್ಲೇಸಲ್ಲಿ ಯಾರಿಗೂ ನೆಟ್ವರ್ಕ್ ಸಿಗಲ್ಲ, ಬಟ್ ಲಕ್ಕಿಲಿ ಇವ್ರಿಗೆ ಅದು ಹೆಂಗೆ ನೆಟ್ವರ್ಕ್ ಸಿಕ್ತೋ ಗೊತ್ತಿಲ್ಲ. ಅಡುಗೆ ಮಾಡಿ ಅಂದರೆ ಬರೀ ಫೋನಲ್ಲೇ ಮಾತಾಡ್ಕೊಂಡಿದ್ರು. ನಮ್ಮ ಭಾವ ರೇಗಿಸ್ಕೊಂಡು ಬಾ ಅನ್ನ ಬಸಿಬೇಕು ಅಂತ ಹೇಳಿ ಕರ್ಕೊಂಡು ಬಂದರು. ಅಲ್ಲಿ ಮಾತಾಡೋಕೆ ಬಿಟ್ಟಿಲ್ಲ ಅಂತ ಅವ್ರ ಕೋಪದಲ್ಲಿ ಯಾವ ಪ್ಲೇಟು ಬೇಡ ನಾನು ಹಂಗೆ ಮಾಡ್ತೀನಿ ಅಂತ ಬಸಿಯೋಕೆ ಹೋದರು. ಬಟ್ ಅದಾಗಲಿಲ್ಲ. ಸೊ ಯಾವುದೋ ಒಂದು ಕೊಡಪ್ಪ ಅಂತ ಹೇಳ್ಕೊಂಡು ಅಲ್ಲೇ ಒಂದು ಒಂದು ಪ್ಲೇಟ್ ಥರ ಇತ್ತಲ್ಲ ಅದನ್ನು ತೊಗೊಂಡು ಬಸ್ಕೊಂಡು ಅವ್ರಿಗೆ ಎಷ್ಟು ಬೇಗ ಮಾಡ್ತೀನೋ ಎಷ್ಟು ಬೇಗ ಹೋಗ್ತೀನೋ ಮಾತಾಡೋಕ್ಕೆ ಅಂತಲೇ ಸಿಟ್ಟು ಒಂಥರ ಸಿಟ್ಟಲ್ಲೇ ಮಾಡ್ತಾಯಿದ್ರು. ಆಗಿದ ತಕ್ಷಣ ಇಮ್ಮಿಡಿಯೇಟ್ಲಿ ಮತ್ತೆ ಕಾಲಲ್ಲಿ ಮಾತಾಡ್ತಾ ಇದ್ದಾರೆ.
ಹಲೋ, ಆ ಕೇಳಿಸ್ತದೆ ಹೇಳು. ನಾನು ಮಾತಾಡೋದು ಕೇಳಿಸ್ತಿಲ್ವೇ? ಆ
ಮಾತಾಡ್ರೋ ಮಾತಾಡ್ರಿ.
ಹಲೋ, ಏನಣ್ಣ ನೆಟ್ವರ್ಕ್ ಸಿಗಲ್ತೀರ ಅಣ್ಣ? Hello hello.
ಕಟ್ಟಾಗೋಯ್ತು ಕಣ, ಹೋಗು. ಹೇಯ್.
ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ.
ಆಗ ಫೋನ್ ಇಸ್ಕಾವು ನಮ್ಮ ಹುಡುಗಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಸೊ ರೈಸ್ ಎಲ್ಲ ಆಗಿದೆ. ಇವಾಗ ನಾನು ಚಿಕನ್ ಕರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನು ಎಣ್ಣೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಆ್ಯಂಡ್ ಎಣ್ಣೆ ಕಾಯ್ತಿದ್ದಂಗೆ ಮೆಣಸಿನ್ಕಾಯಿ ನಮಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೊಬೋದು. ಆ್ಯಂಡ್ ನೆಕ್ಸ್ಟ್ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಆ್ಯಂಡ್ ಈರುಳ್ಳಿಗೆ ಉಪ್ಪು ಹಾಕೋದ್ರಿಂದ ಈರುಳ್ಳಿ ಸ್ವಲ್ಪ ಬೇಗ ಬೇಯುತ್ತೆ. ಸೊ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಈಗಲೇ. ಈರುಳ್ಳಿ ಎಲ್ಲ ಬೆಂದಮೇಲೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ನಾನು ಟೊಮೆಟೊನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಆಗ್ತಿದ್ದಂಗೆ ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಮಸಾಲನೂ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಸೊ ಫ್ರೈ ಆಗ್ತಿದ್ದಂಗೆ ನಾವು ಏನು ಮ್ಯಾರಿನೇಟ್ ಮಾಡಿಟ್ಟಿದ್ದೀವಲ್ಲ ಚಿಕನ್ನು, ಅದನ್ನು ತೊಗೊಂಡು ಬಂದು ಇದರಲ್ಲಿ ಹಾಕ್ತಾಯಿದ್ದೀನಿ. ಸೊ ನಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಗ್ರೇವಿ ಬೇಕು ಅಂತ ನಾವು ನೀರು ಹಾಕ್ಕೋಬೋದು. ನಿಮಗೆ ಜಾಸ್ತಿ ಬೇಕಿದ್ದರೆ ನೀವು ಜಾಸ್ತಿ ನೀರು ಹಾಕ್ಕೊಳ್ಳಿ, ಇಲ್ಲ ನಮ್ಗೆ ಸೆಮಿ ಗ್ರೇವಿ ಬೇಕಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಸೊ ಚಿಕನ್ ಕರಿ ರೆಡಿ ಆಗಿದೆ.
ಯಾರು ಇವರೆಲ್ಲ?
And time almost three thirty ಆಗಿಬಿಟ್ಟಿತ್ತು. ಸೊ ಬೆಳಗ್ಗೆಯಿಂದ ಎಲ್ರಿಗೂ ಕೆಲಸ ಮಾಡಿ ಮಾಡಿ ತುಂಬ ಹೊಟ್ಟೆ ಹಸಿವಾಗ್ಬಿಟ್ಟಿತ್ತು. ಹಾಗಾಗಿ ನಾವು ಊಟ ಎಲ್ಲ ಮಾಡ್ಕೊಂಡ್ವಿ. ಆ್ಯಂಡ್ ಈ ಥರ ತುಂಬ ದಿನ ಆಗಿತ್ತು ಈ ಥರ ಒಲೆಯಲ್ಲಿ ಊಟ ಮಾಡಿ. ಸೊ ನಮಗೆಲ್ಲ ಖುಷಿ ಆಯಿತು. ಇದೆಲ್ಲ ನೋಡಿದ್ಮೇಲೆ ನನಗೆ ಅನಿಸಿದ್ದು, ನಾ ಹತ್ತು ನಿಮಿಷ ಊಟ ಮಾಡೋದಕ್ಕೋಸ್ಕರ ನಾವು ಇಷ್ಟೆಲ್ಲ ಕಷ್ಟಪಡಬೇಕಾ ಅಂತ. ನಿಮಗೂ ಹೀಗೆ ಅನಿಸಿದ್ರೆ ನನಗೆ ಕಮೆಂಟ್ ಮಾಡಿ. ಆದರೂ ಎಲ್ಲರೂ ಒಟ್ಟಿಗೆ ಒಂದಿನ ಈ ಥರ ಹೊರಗಡೆ ಬಂದು ಅಡುಗೆ ಮಾಡ್ಕೊಂಡು ತಿನ್ನೋದ್ರಲ್ಲಿ ಏನೋ ಒಂಥರ ಖುಷಿ ಸಿಗುತ್ತೆ. ಆ್ಯಂಡ್ ಎಸ್, ನಾವು ಊಟ ಹೇಳಲೇಬೇಕಾ, ಊಟ ತುಂಬಾ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ನಾವು ಸ್ವಲ್ಪ ಹೊತ್ತಿಲ್ಲೇ ಆಟ ಆಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಅಷ್ಟೇ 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 ನೆಂದಲ್ಲ ಬಿಡು.
Ready, one two three start. ಹುಡುಕ್ತಾ ಇಲ್ಲ ಇವ್ರು ಯಾಕೋ.
ಸಾಕೆದಳ್ರಿ.
ಸುನೀಲ ಎದ್ದೋಳಿ ಎಲ್ಲ ಸೋತ್ರು.
ಆನೆ ದಮ್ ಐತೆ ಹಂಗಾರೆ ಇದೆಲ್ಲ ಆಯ್ತು.
ಆ್ಯಂಡ್ ಇದಾಗಿತ್ತು ಇವತ್ತಿನ ನನ್ನ ಡೇ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ. Thank you all.